ನಮ್ಮ ಮನೆಗೆ ಬಂದ ನಮ್ದು ಕಾಟ ಡೆಕೋರೇಷನ್ ಮಾಡಿ ಮುಂಜಾನೆ ಎದ್ದ ನಮ್ಮವ್ವ ಶಂಗ ಬಸ್ದಿಟ್ಟಿರ್ತಾಳ, ತಿಂದು ಹೋಗುವಂತ
ಹೌದ್ ತಮ್ಮ, ಆಟ ಮಾಡೋಣ. ಯಾರು ಬೇಡ ಅಂತ ಸ್ವಲ್ಪ ತಡ್ಕೋರೋ ಯಪ್ಪ, ತಡ್ಕೋ.
ಏ ಕೃಷ್ಣ, ಯಾರಂತ ತಿಳ್ಕೊಂಡಿಯೋ? ಇವ್ ನಮ್ಮ ಅಪ್ಪ.
ಹಾ, ನಿಮ್ಮ ಅಪ್ಪ ಕೊಂದ ಹೋಗುದು ಅಪ್ಪ ಕರೆನೇ ನಿಮ್ಮ ಅಪ್ಪ ಸಾಯ್ತೋ ಅಪ್ಪ.
ಹಾ. ಹ್ಞೂ ಮಾರಾಯ.
ಏ ಅವ್ವ, ನಿಮ್ಮ ಅವನ ಗಾನ ಗೌರವನ ಒಂದೆರಡು ಹರಿದು ಇದ್ದು ಅಂದ ಇಲ್ಲೇ ಹುಡ್ಕೊಂಬಾರ ಯವ್ವ, ಇಲ್ಲೇ ಹುಡ್ಕೊಂಬಾ.
ಮಾಮ
ಯಾಕಪ್ಪ, ಏನಾಯ್ತು?
ಮತ್ತೇನು ನಿಮ್ಮ ಅವನು, ಮತ್ತೇನ ಚಪ್ಪಲ್ ನಿಮ್ಮ ಅವನು ಚಪ್ಪಲ್ ಹುಡ್ಕೊಂಬ ಮಾರಿ ಮಾರಿ ಕಟ್ಟದ ಹುನ್ನೂರು ಮುಂದ ಅಗಸಿ ಮುಂದ ಅಗಸಿ ಹುನ್ನೂರು ಅಗಸಿ ಮುಂದ ಕೊಳ್ಳಾಗ ಹೂವಿನಾರ ಹಾಕಿ ಮೆರವಣಿಗೆ ಮಾಡು. ನಿಮ್ಮ ಅವನು ಮೆರವಣಿಗೆ ಮಾಡ. ಕೇಳ ನಿಮ್ಮ ಅವನ್ ಮ್ಯಾಗ ಕೇಳ.
ಬಡಿಬೇಡ್ರಿ ಇರಾರ, ಬಡಿಬೇಡ್ರಿ. ಯಾಕಂದ್ರೆ ನಿಮ್ಮ ಕಾಲ
ಏ ಮಂಗ್ಯಾನ ಮಗನ, ಈಕೇನ ಈಕಿನೇನು ಮಾವನ ಮಗಳ, ಈಕೇನು ಮದುವೆ ಮಾಡ್ಕೊಂಡದಿಲ್ಲ ಮಗನ, ಮದುವೆ ಮಾಡ್ಕೊಂಡದಿ. ನಿನ್ನ ಪೋಸ್ಟ್ನಾಗ ನಾ ಹಾಸಿಗೆ ಮಾಡಕ್ ಬರ್ಬೇಕಲೇ ಮಗನ, ಹಾಸಿಗೆ ಮಾಡ್ಬೇಕು ಮಗನ. ಜಾಸ್ತ ಜಾಸ್ ಅಂತಂದ್ರ ಜಾತ್ಯಾ ತೋರ್ದಾಗ ಹೋಗ್ಬಿದ್ವು, ಜಾತ್ಯಾ ತೋರ್ದಾಗ ಮಗನ.
ಒದಿಬೇಡ್ರಿ ಇರಾರ, ಒದಿಬೇಡ್ರಿ. ನಾ ಇರ ನಮ್ಮ ಅಪ್ಪಗೆ ನಾವ್ ಹಂಗ ಇದು ಏನಾರ ಮಾಡಿಟ್ರೆ ನಾನು ಉಪ್ಪು ರುಕ್ರಾಟ ಅದಕ್ಕೆ ಬಾಳೆ ಇಲ್ರಿ ಇರಾರ. ನಿಮ್ಮ ಮಗಳ ಅಲ್ಲ, ಊರಾಗ ಯಾರ ಹೆಣ್ಮಕ್ಳು ಸುತ್ತು ಹೋಗಲ್ಲ, ನಿಮ್ಮ ಕಾಲಿಗೆ ಬರ್ತನ್ರಿ. ಯಾಕಂದ್ರ ಇಲ್ಲಿ ಹಿಡ್ದ ಮಲ್ಯಾಂಗ ಬಿಡ್ತಾರ, ದೀಡ್ ನಮಸ್ಕಾರ ಆಗ್ತಾರ್ರಿ. ಒದಿಬೇಡ್ರಿ ಅಣ್ಣ,
ಏ ಲೇ ಮಂಗ್ಯಾನ ಮಗನ, ಹೇಳ ನನ್ನ ಮಗಳ ಹತ್ಯಕ್ ನಿಂತ್ಕೊಂಡ್ ನನಗ ಮುದುಬಾಡಿ ಅಂದಾದ ಮುದುಕ ಅಂದ ನನ್ನ ಒದ್ಯಾಕ ಬರ್ತಿ ಮಗನ? ಒದಿಲ್ಲ, ಸಾಯಿಸೇ ಬರ್ತಾನ ಮಗನ, ಇವತ್ತು ನೀನು ಸಾಯಿಸೇ ಬರ್ತಾನ.
ಒದಿಬೇಡ ಮಾವ, ಒದಿಬೇಡ. ಇನ್ನೊಮ್ಮೆ ನಿಮ್ಮ ಮಗಳ ಸುತ್ತ ಅಲ್ಲ, ಓಣಾಗ ನಮ್ಮ ಓಣಾಗ ಸಕ್ಕರ ಆಗ್ತಂಗಾರ ತಿಳ್ಕೊತನ ನಾನು. ಬರ್ಲ ಮಾವ, ಟಾಟಾ ಬಾಯ್. ಏ ಮುದಡ, ಹೋಗಾಗ ಒಂದು ಮಾತಾಡ್ತ ಕೇಳ. ಒಂದಿನ ಒಂದಿನ ಬಂದ ನನ್ನ ಮಗಳಿಗೆ ಕಟ್ಟವ್ ನಾನ ತಾಳಿ ಬಾಯ್.
ಯಪ್ಪ,
ಏ ಯವ್ವ ಲೇ, ಅವನವನ ಅನಾವನ ಮತ್ತ ಅವ ಪುಕ್ಷಟಿ ಸಿಕ್ಕೈತಂದ ಮತ್ತ ಅವ ಯಾಕೆ ಬಿಡ್ತಾನ ಯವ್ವ?
ಹಂಗಂದು ಹೋದಲ್ಲಪ್ಪ.
ಅವ ಅನಾವನ ನೋಡುವ ಯವ್ವ ಮಗಳ ನೋಡು
ಲುಂಗಿ ಎಲ್ಲಿ ತಮ್ಮ?
ಯಪ್ಪ.
ಯವ್ವ, ಹಂಗ ಯಾಕ ಅವ ಬಾಳ ಕೆಟ್ಟದ ನರ್ಸಿ ಮಗ, ಅವನ್ ಜೋಡಿ ಬಾಳ ನಿಂದ್ರಾಕ್ ಹೋಗ್ಬೇಡ.
ಹಾ ಹಾ
ಹಾ, ನಾವನ್ನ ಇದನ್ನ ಹೇಳ್ತ ನೋಡು. ಅವ್ ಇಲ್ಲಿ ನಮ್ಮ ಊರಾಗ ಭಾರಿ ಫೇಮಸ್ ಟೇಲರ್ ಅದಾರ.
ಹಾ ಹಾ.
ಹಾ, ಅವ್ರ ಹತ್ಯಾಕ ಹೋಗ. ಯಾಕಂದ್ರ ನಮ್ಮ ಗುಂಡಿಗೆ ಗುರು ಮಾವಲ್ಲ, ಅಗದಿ ಭಾರಿ ಫೇಮಸ್ ಯವ್ವ. ಬರೇ ಕಣ್ಣ ನೋಡ್ರ ಅಟ್ಟಿ ಹೇಳ್ತಾನೆವ. ಹಾ, ಆದ್ರ ಅವ ನಿಮ್ಮ ಅಂತ ಹುಡುಗಿಯಾರ ನೋಡಿ ನೋಡಿ ಗುಡದಾಗ ದಾಬಾ ಹಾಕೊಂಡ್ ಕೂತಾನೋ ಯವ್ವ.
ಅಯ್ಯ ಅಯ್ಯ ಅಯ್ಯ.
ನಿಮ್ಮ ಅವನು ದಾಬಾ ಹಾಕೊಂಡಾನ. ನಾವು ಬ್ಯಾಡ ಬಿಡು. ನಮ್ಮ ಹುಗ್ಗಿ ನಂದ ಮಾಮ ಅಗದಿ ಭಾರಿ ಹಳಿ ಫೇಮಸ್ ಟೇಲರ್.
ಮತ್ತೆ ಹಾ
ನಿಮ್ ಕೆಳಗಿನ ಮ್ಯಾಗಿನ ಅಗದಿ ಭಾರಿ ಫೇಮಸ್ ಟೇಲರ್ ನಾನು.
ಎಲ್ಲ ಹೊಡಿತಾರ.
ಎಲ್ಲ ಹೊಡಿತಾನೆ ಯವ್ವ.
ನನ್ನ ಅದ ಬೇಕಾಗೈತಪ್ಪ, ಕೆಳಗಿಂದು ಮ್ಯಾಗಿಂದು.
ಹಾ, ಅದ ಬೇಕು ನಿಮ್ಮ ಮತ್ತೆ ನಿಮ್ಗ ನಿಮ್ಗೆ ಅದ ಬೇಕಲ್ಲ ಮತ್ತ. ಆದ ಈಗಿನ ಹೊಸ ಹುಡುಗರು ಪ್ಯಾಶನ್ ಒಳಗೆ ಬೇಕಂದ ನಮ್ಮ ಚಿಂದ ಕಡೆ ಶಿವಾಪನ ಅದಲ್ಲ, ಅಗದಿ ಬಾರಿ ಬಾರಿ ಫೇಮಸ್.
ಹಾ ಹಾ ಅಗ್ದಿ ಕರೆನಾ?
ಹಾ, ಬರೀ ಕಣ್ಣಾಗ ಬರೀ ಕಣ್ಣಾಗ ಕಣ್ಣಾಗ ಇಟ್ಟು ಹೊಲಿತಾನೆ ಯವ್ವ ಕಣ್ಣಾಗ.
ಅಯ್ಯ
ಆದ್ರ ಈ ಡೇಂಜರ್ ನನ್ನ ಮಗನ ಹತ್ಯೆ ಇನ್ನೊಮ್ಮೆ ಅರ್ಬಿ ಹೊಲ್ಯಾಕ ಹೋದಂದ ನಿನ್ನ ಅವನ್ ನಿನ್ ಕಲಾಸ ಮಾಡಿಬಿಡ್ತಾನೆ ಯವ್ವ, ಕಲಾಸ ಮಾಡಿ ದೌಡ್ ಬಾ ಮನೆಗೆ ನಾ ಒಂದ್ ಸ್ವಲ್ಪ ಸಾವ್ ನಾ ಸಾವುಕಾರ ಮನೆ ಅಂತ ಒಂದ್ ಸ್ವಲ್ಪ ಹೊಲ್ದಾಗ ಆಳು ಬಂದ ಯವ್ವ ಹೆಣ್ಮಕ್ಳು ಇಟ್ಟ ಅವ್ರ ಎತ್ತಕ್ಕೆ ಭೇಟಿಯಾಗಿ ಬರ್ತೀನಿ ಯವ್ವ.
ಹೋದ್ರ ಆಯ್ತಪ್ಪ, ನಾ ಜಲ್ದಿ ಬರ್ತೀನಿ, ನಡಿ. ಆಯ್ತಪ್ಪ
ನಾ ನಾ ಬರ್ತೇನೆ ಯವ್ವ, ನಾ ಬರ್ತೇನೆ.
ಆಯ್ತಪ್ಪ.
ಲುಂಗಿ ಎಲ್ಲಿ ಹೊಲ್ಸಾರ ಕೇಳಕ್ಕೆ?
ಮಾಡಿ ಬೊಂಬೆದಾಗ ನೀನ ತಂದಿದ್ಲೆ ಹೋಗಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಕೊಡಲೇ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಕೊಡಲೇ.
ಗೌರಿ ಸ್ವಲ್ಪ ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ರಾತ್ರಿ ಮಾಡ್ತೀನಿ, ರಾತ್ರಿ ಮನೆಗೆ ಬರ್ತೀಯ. ಇದೇನ್ ಗೌರಿ ಒಬ್ಬಕ್ಕೆ ನಿಂತಿಯಲ್ಲ?
ಏನ್ ಮಾಡ್ಲು, ಅವ್ನ್ ಹೇಳಂದ ಬರಕ ಸ್ವಲ್ಪ ಲೇಟ್ ಆಯ್ತು, ಟೈಮ್ ತಗೋತು, ಅದಕ್ಕೆ ಅವ್ನ್ ಕಾಯ್ಕೊಂತ ನಿಂತಿದ್ದೆ.
ಯಾರವ?
ಅವನ ಗಂಡವ
ಆ, ನಿನ್ನ ಗಂಡ. ಮತ್ತ ಕೊಳ್ಳಗ ತಾಳಿನ ಕಾಣಬಾರ್ದು. ಯಾವಾಗಾಯ್ತು?
ನಿನ್ನೆ ರಾತ್ರಿ ಆಯ್ತು.
ರಾತ್ರಿನ? ಮತ್ತ ಕೊಳ್ಳಗ ತಾಳಿನ ಕಾಣುವಾತ.
ಅಯ್ಯೋ, ನನ್ನ ಗಂಡ ನನ್ನ ಮ್ಯಾಗ ಬಹಳ ಪ್ರೀತಿ. ರಾತ್ರಿ ಹಗಲೆಲ್ಲ ಹಾಕೋತಾನ, ರಾತ್ರಿ ನನಗ ಹಾಕೊಳಕ ಕೊಡ್ತಾನ.
ಮಾಮ.
ಅಲ್ಲ ಗೌರಿ, ಇದನ್ನೇನು ಹೇಳಕತ್ತೀಯ ಹೊಸ ಪದ್ಧತಿ?
ಹೌದ್, ಮತ್ತ ಹೊಸ ಪದ್ಧತಿ ಅಂತೀನಿ. ಅಲ್ಲ, ಗಂಡ ಹೆಂಡತಿ ಅಂದ ಬಳಕ ಹೊಂದ್ಕೊಂಡು ಹೋಗ್ಬೇಕಂತ ಹಿರಿಯರ ಹೇಳ್ಯಾರ.
ಅಂದ್ರ ನೀವು ತಾಳಿ ಹಚ್ಕೊಂಡ್ ಬಿಟ್ಟಂಗಾಯ್ತ. ಅಲ್ಲ ಗೌರಿ, ತಾಳಿ ಒಂದು ಭಾರ ಹೊರ್ತಾನ ಅಂತೇಳಿ ಎಲ್ಲಾ ಭಾರನು ಹೊರಕಾಗತ್ತೇನ ನಿನಗ?
ಅಲ್ಲ, ಅವ ಒಬ್ಬ ಕೆಲಸ ಮಾಡಿದ್ರೆ ಹೆಂಗಂತೀನಿ. ಅರ್ಧ ಕೆಲಸ ಆ ಮಾಡ್ಬೇಕು, ಅರ್ಧ ಕೆಲಸ ನಾನ್ ಮಾಡ್ಬೇಕು. ಮತ್ತ ಅವಾಗ ಸುಸ್ತಾಗಿ ದಮ್ ಹತ್ತಂಗಿಲ್ಲೇನ?
ಅಡ್ಡಿಲ್ ಬಿಡ್ಲಿಪ್ಪ, ನಿನ್ ಮಾಡ್ಕೊಂಡವ ಪುಣ್ಯ ಮಾಡ್ಯಾನ ನೋಡ. ಅದಕ್ಕ ಗಂಡ್ರಲ್ಲಿ ಬಿದ್ದ ಗಂಡ್ರು ದುಡೋದು ದುಡೋದು ದುಡೋದು. ಅದ್ರಾಗ ನಮ್ಮ ಮುನ್ನೂರಾಗ ಮೇಸ್ತ್ರಿಗಳು ಅಡ್ವಾನ್ಸ್ ಕೊಡಾಕೈತಿದ ಕೈ ನನ್ನ ಮಕ್ಕಳ. ಒಂಬತ್ತು ಗಂಟೆಗೆ ಗೌಂಡ್ಯಾರ ಕೈಯ ದಗದ್ ಹೋದ್ರ ಅಂದ್ರ ಸಂಜೆ ಏಳಕ್ ಮನಿಗೆ ಬರ್ತಾರ.
ಹಾ ಮನೆಗೆ ಬರ್ತಾನ.
ಮನೆಗೆ ಏಳಕ್ ಬಂದ್ರಂದ್ರ ಬರಾಗ ಒಂದ್ ನೈಂಟಿ ಕುಡ್ದ ಬಂದಿರ್ತಾರ.
ಹಾ
ರಾತ್ರಿ ಮತ್ತ ಚಳಿ ಚಳಿ ತಾಳಲು ಈ ಚಳಿ ಅಂತೇಳಿ ಕೂಡ ಬೆಳ್ಳ ಬೆಳತನ ಕೆಲಸ ಮಾಡ. ಅದಕ್ಕ ಗಂಡ್ರಲ್ಲಿ ದುಡೋದು ದುಡೋದ ಮೂವತ್ ನಲ್ವತ್ ವರ್ಷಕ್ಕ ಗೊಟ್ಟಕ್ಕಂತಾರ ಗೊಟ್ಟಕ್ಕಂತಾರ.
ಗಂಡ ದುಡದ್ ದುಡದ್ ಹಾ ಮೂವತ್ತು ವರ್ಷಕ್ಕೆ ಯಾಕೆ ಗೊಟ್ಟಕಂತಾರ ಅಂತೀನಿ. ಅಲ್ಲ, ಅವ್ರಿಗೆ ಮಾಡಿ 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 ಗಾಡಿ ಹೀಟ್ ಆಗಿ ಸುಸ್ತಾಗಿ ಬಿಟ್ಟಿರ್ತೈತಿ. ಅದಕ್ಕಾಗಿ ಸ್ವಲ್ಪ ನನ್ನ ಗಂಡ ರೆಸ್ಟ್ ತಗೊಳ್ಳಿ ಅಂತ ಮನ್ಯಾಗ ಬಿಟ್ಟು ಬಂದಿರ್ತೀನಿ. ಹೋಗ್ಲಿ, ನನಗ ಟೈಮ್ ಆತು, ನಾನು ಹೋಗಿ ಬರಲಿ.
ಅಂದ್ರ ಗೌರಿ ಗಟ್ಟಿ ಮನಸ್ಸು ಮಾಡಿ ಮದ್ವಿ
ಗಟ್ಟಿ ಮನಸ್ಸು ಮಾಡಿ ನೀ ಅಳಾವ್ರ ಗತೆ ಹೇಳಬೇಡ.
ಗಂಡಸರ್ಗತನ ಹೇಳ್ತಾನ ತಗೋ.
ಹೇಳು
ಮದ್ವೆ ಮಾಡ್ಕೊಂಡ ಮಾತನ್ಯಾಗ ಮಂಡಿ ತಿರ್ಸಿ ಹೋದ್ರೆ ಹೆಂಗ ನನ್ನ ಗತಿ?
ಮಾತ್ನ್ಯಾಗ ಮತ್ ನಾ ಏನ್ ಮಾಡ್ಬೇಕೀಗ? ಡ್ಯಾನ್ಸ್ ಓ ಮಾಡಿ ಕುಣಿಬೇಕಾ?
ಅಂದ್ರ ಏನ್ ಮಾಡ್ತಿ ನೀನ ಹೇಳ.
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ನಾಕ.
ಮೂವತ್ತೆರಡು
I am a big fan of Mia Khalifa. ನೀ ಸೈಡ್ ಸೇರಿಪ.
ಅಣ್ಣ, ತರ್ಟಿ ಫೋರ್ ಇರ್ಬೇಕ ಸೈಜ್.
ಡ್ಯಾನ್ಸ್ ಮಾಡ್ತೀನಿ ಇಲ್ಲ ನಂಗಿಲ್ಲ, ಆದ್ರೆ ನನ್ನ ಕೈ ಮುಟ್ಟಂಗಿಲ್ಲ, ಪಿತರಿಕೆ ನನ್ನ ಮೈ ಮುಟ್ಟಂಗಿಲ್ಲ, ನೀ ದೂರ ನಿಂತು ನನ್ನ ಸನಿಕ್ ಬರುವಂಗಿಲ್ಲ ಅಂದ್ರ ಡ್ಯಾನ್ಸ್ ಮಾಡ್ತೀನಿ.
ಅಲ್ಲ ಗೌರಿ, ನಿನ್ನ ಕೈ ಹಿಡಿದು ಕುನಿ ಟೈಮ್ದಾಗ ನಿನ್ನ ಗಂಡ ಬಂದ್ರೆ ಹೆಂಗ?
ಅಯ್ಯ, ನನ್ನ ಗಂಡನ ಬಗ್ಗೆ ನನ್ನ ಗಂಡನ ಬಗ್ಗೆ ಯಾಕೆ ಚಿಂತೆ ಮಾಡ್ತೀವಿ ಅಂತೀನಿ. ನನ್ನ ಗಂಡ ಎಲ್ಲಿ ಹೋಗಿರ್ತಾನೆ ಎಲ್ಲಿ ಬಂದಿರ್ತಾನೆ ನನಗ್ ಗೊತ್ತಿರ್ತೈತಿ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಈಗ ಅವ್ರಿದ್ರ ಸಾಕು ನಿನಗ.
ಅಂದ್ರ ನಿನ್ನ ಗಂಡ ಅಮ್ಮರ ಗಂಡ ಕಾಣ್ತಾನ.
ಹಂಗಲ್ಲ ಮರೆಯ, ನೀ ಯಾಕೆ ಚಿಂತೆ ಮಾಡ್ತೀವಿ ಅಂತೀನಿ. ಅವ ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗಿರ್ತಾನ, ಮನೆಗ್ ಬರ್ಬೇಕಾದ್ರ ಫೋನ್ ಹಚ್ಚೇ ಬರ್ತಾನ. ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು.
ಆಯ್ತಳ, ಇದಕ್ಕ ಅವನೇ ಒಂದ್ ಒಗಿ ಒಂದ್.
ರಿಂಗ ರಿಂಗ ಕಿವಿಯಾನ ಜುಮುಕಿ,
ಮುಖ ನೋಡು ನಿಂದ ಆಗೈತಿ ಕರಿ.
ಎಲ್ಲರ ತಂದೆಯ ಹುಡುಕಿ.
ಹುಚ್ಚಿ ಕಾಯಿಲೆ ಮಾಡ್ತಾರ ಚಿಗಳಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ,
ಮುಖ ನೋಡು ನಿಂದ ಆಗೈತಿ ಕರಿ.
ಎಲ್ಲರ ತಂದೆಯ ಹುಡುಕಿ. ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕನುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಗಡ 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 ಗಡ. ಯಾ ನಿಮ್ಮವ್ರ.